Why not Hanuman? <laughs> ఎందుಕನ್ ಯಾಕಂದರೆ ಹನುಮಾನ್ ನಮ್ಮ ಗಾಡ್, ನಮ್ಮ ದೇವರು. ಸೊ ಬಟ್ ಈ ಮೂವಿ ಒಂದು fantasy movie, it's not about Hanuman. ಅವ್ರ ಪವರ್ಸ್ ಬರುತ್ತೆ. ಸೊ ಈ ಥರ ಒಂದು ಅಂದರೆ large scale, larger than life ಒಂದು ಮೂವಿ ಬರ್ತಾಯಿದೆ. ಆ್ಯಂಡ್ ಕಂಟೆಂಟ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಖಂಡಿತ ಎಲ್ಲರಿಗೂ ಕಂಟೆಂಟ್ ಚೆನ್ನಾಗಿದ್ದರೆ ಎಲ್ಲರೂ ಬಂದು ನೋಡ್ತಾರೆ. ಸೊ ನಮಗೆ ನಾವು ಮಾಡ್ತಾ ಇರುವಾಗ ಈ ಮೂವಿ ಒಂದು ನಾವು ಒಂದು ಇಮ್ಯಾಜಿನೇಷನಲ್ಲಿ ನಾವು ಇಮ್ಯಾಜಿನ್ ಮಾಡ್ತೀವಲ್ವ. ಸೊ ಬಟ್ ಪ್ರಶಾಂತ್ ಗಾರು ಅಂದರೆ ನಮಗೆ ಇನ್ನೂ ಡಬಲ್ ತ್ರಿಬಲ್ ಆಗಿ ನಮಗೆ ಈ ಥರ ಒಂದು ಮೂವಿ ಮಾಡ್ತಾರಂತ ನಾವು ಇವಾಗ ಟ್ರೈಲರು ಇದೆಲ್ಲ ನೋಡಾದ್ಮೇಲೆ ನಂಗೆ ಗೊತ್ತಾಗ್ತಿದೆ. So I think it's a very good thing that Hanuman came to me.
Okay. Uh, so ma'am, Chaitanya ma'am, how ex
Okay, done. So press and media ಇಲ್ಲಿ ಬಂದು ಬಂದಿರೋದಕ್ಕೆ ತುಂಬ ತುಂಬ thank you. ನಮ್ಮ Hanuman movie ಫಸ್ಟ್ಲಿ ತೆಲುಗು ಮೂವಿಯಾಗಿ ಸ್ಟಾರ್ಟ್ ಆಗಿತ್ತು. ಸೊ ಇವಾಗ ಹಂಗೆ ಪ್ಯಾನ್ ಇಂಡಿಯಾ ಆಗಿ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಇವಾಗ ನಾನು actually to introduce myself, yeah like she said, ನಾನು ಕನ್ನಡದ ಹುಡುಗಿ, ಅಂದರೆ ಬಾರ್ನ್ ಇನ್ ಚೆನ್ನೈ, ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಸೊ ಈ ಮೂವಿ ಕನ್ನಡದಲ್ಲೂ ರಿಲೀಸ್ ಆಗ್ತದೆ ಅನ್ನುವಾಗ ನಂಗೆ ತುಂಬ ಖುಷಿ ಆಯಿತು. ಇವಾಗ ಎಲ್ಲ ಲ್ಯಾಂಗ್ವೇಜಸಲ್ಲೂ ರಿಲೀಸು ಆಗ್ತಾಯಿದೆ. ಬಟ್ ನಿಮ್ಮೆಲ್ಲರಿಗೂ ಕಂಟೆಂಟ್ ಇಷ್ಟ ಇದ್ದರೆ ನೀವು ಥಿಯೇಟ್ರಲ್ಲಿ ಬಂದು ನೋಡ್ತೀರಾ ಅಂತ ನಾನು ನಂಬ್ತೀನಿ. Because ಈ ಈ ಥರ ಮೂವಿ ಖಂಡಿತ ಈ ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ತುಂಬ ತುಂಬ ವಿಜುವಲ್ ಟ್ರೀಟ್ ಆಗಿರುತ್ತೆ ನಿಮ್ಮೆಲ್ಲರಿಗೂ. So and it's about Hanuman, Hanuman powers. So not about God. ಅಂದರೆ ಎಲ್ಲರಿಗೂ ಏನು ಅಂದ್ಕೊಂಡಿದ್ದಾರೆ ಅಂದರೆ ಇದು devotional movie, spiritual movie, it's about Hanuman ಅಂತ. ಬಟ್ ಆ ಥರ ಇಲ್ಲ. ಅಂದರೆ ಒಂದು ಹುಡುಗನಿಗೆ ಆ ಹನುಮಾನ್ ಪವರ್ ಬರುತ್ತೆ. ಸೊ ಅದರಿಂದ ಹೆಂಗೆ ಹೆಂಗೆ ಇರತ್ತೆ ಅಂತ. ಸೊ ಪ್ರಶಾಂತ್ ಗಾರೈತೆ ತುಂಬ ತುಂಬ he's a big creative director, like he said. ತುಂಬಾ ಅದು ಕ್ರಿಯೇಟಿವ್ ಆಗಿ ಈ ಮೂವಿನ ಲಾಜಿಕಲಾಗೂ ತೊಗೊಂಡಿದ್ದಾರೆ. So and thanks to ಆ ಪ್ರೊಡ್ಯೂಸರ್. ಈ ಮೂವಿ ಫಸ್ಟು ಚಿಕ್ಕ ಬಜೆಟಿಂದ ಇವಾಗ ದೊಡ್ಡ ಬಜೆಟ್ ಆಗಿದೆ. ಆ್ಯಂಡ್ ಆರ್ ಡಿಸ್ಟ್ರಿಬ್ಯೂಟರ್ ಕನ್ನಡದಲ್ಲಿ ತೊಗೊಂಡಿದ್ದಾರೆ, R K K R G studios ಅವ್ರಿಗೆ ತುಂಬ ತುಂಬ thanks. And ಯಾ, ನೀವು ಎಲ್ಲರೂ ಜಾನ್ ಟ್ವೆಲ್ ಸಂಕ್ರಾಂತಿಗೆ ರಿಲೀಸ್ ಆಗ್ತದೆ. ನಿಮ್ಮ ಫ್ಯಾಮಿಲಿ ಜೊತೆ ನೀವೆಲ್ಲರೂ ಬಂದು ನೋಡ್ತೀರಾ ಅಂತ ನಂಬ್ತೀನಿ. ನಿಮ್ಮ ಫ್ರೆಂಡ್ಸ್ ಕರ್ಕೊಂಡೋಗಿ ಎಂಜಾಯ್ ಮಾಡಿ ಈ ಮೂವಿನ. Thank you. ಚೆನ್ನೈಯಲ್ಲಿ ಹುಟ್ಟಿದ್ದು, ಬೆಳೆದಿದ್ದು ಬೆಂಗಳೂರು. ಸೊ Hopefully ಈ ಮೂವಿ ಆದಮೇಲೆ ನಂಗೆ ಕಮ್ ಕನ್ನಡ ಮೂವಿ ಆಪರ್ಚುನಿಟಿ ಬರುತ್ತಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನಂಗಿನ್ನೂ ಬಂದಿಲ್ಲ. ಸೊ ಈ ಆ ಮೂವಿ ಆದಮೇಲೆ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ. So I hope you like it and call me. ಹೌದು, ನಾನೊಂದು ಮೂವಿ ಸೈನ್ ಮಾಡಿದ್ದೆ back four years back I think. ಆವಾಗ ವಿನಯ್ ರಾಜ್‌ಕುಮಾರ್ ಅವ್ರ ಜೊತೆ ಮಾಡಿ ಸ್ಟಾರ್ಟ್ ಆಯಿತು. ಬಟ್ I think ಅವರು some problem happened in the movie and ಅದು ಟೇಕ್ ಆಫ್ ಆಗಿಲ್ಲ ಅದಾದಮೇಲೆ. ಸೊ ಅದಾದಮೇಲೆ ಸ್ಟಾಪ್ ಆಯಿತು. ಸೊ ಅದರಾಗಿಂದ ಅಲ್ಲಿ ಸ್ಟಾಪ್ ಆಯಿತು, ಅದನ್ನು ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಸಾರಿ, ಹಾಂ, ಇವಾಗ ಶುರು ಆಯಿತು. ಇವಾಗ ನನಗೆ ಮಾಡಬೇಕಂದ್ರೂ ನಂಗೆ ಬೇರೆ ಕಮಿಟ್ಮೆಂಟ್ಸ್ ಎಲ್ಲ ಹೋಗ್ಬಿಟ್ಟೆ. So they have started it. ಹೌದು, ಇಲ್ಲ ಮಾಡಿಲ್ಲ. ನಂಗೆ ಮಾಡಬೇಕಂತ, ಬಟ್ ನನ್ನ ವಾಯ್ಸ್ಗೆ <laughs> ಸ್ವಲ್ಪ ಮೆಚೂರ್ಡ್ ಅಂದರೆ ವಾಯ್ಸ್ ಬೇಕಾಗಿತ್ತು ಅಂತ ಅವರು ನಂಗೆ ಮಾಡಿಲ್ಲ. ನಂಗೆ ತುಂಬ ಸ್ವಲ್ಪ I think I have a very kiddish voice and ಅದರಿಂದ ನಂಗೆ ಮಾಡಿ ಮಾಡೋಕ್ಕೆ ಆಪರ್ಚುನಿಟಿ ಇರಲಿಲ್ಲ. ಇಲ್ಲ, ಯಾವುದ್ರಲ್ಲೂ ಮಾಡಿಲ್ಲ.
Yes, Amrutha.
director ಬೇಡ ಅಂದ್ಬಿಟ್ರು.
I'm Rajiv from Suman T V. So, what was your experience working with Teja garu?
Hi. Teja, he is a brilliant actor ಅಂడి, brilliant actor because I think from childhood ಇವ್ರು ಮಾಡಿದ್ದಾರೆ ಆ್ಯಂಡ್ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ.
Yes. Yes.
ನಾವು ಸ್ಟಾರ್ಟಿಂಗಲ್ಲಿ ಮಾಡುವಾಗ ಇವ್ರಿಗೆ ಪ್ರಶಾಂತ್ ಜೊತೆ ಪ್ರಶಾಂತ್ ಗಾರ್ ಜೊತೆ ಅಂದರೆ ಎಕ್ಸ್ಪೀರಿಯನ್ಸ್ ಇತ್ತು. ನನಗೆ ಪ್ರಶಾಂತ್ ಗಾರ್ ಜೊತೆಗೆ ಎಕ್ಸ್ಪೀರಿಯನ್ಸ್ ಸ್ಟಾರ್ಟಿಂಗಲ್ಲಿ ನಂಗೆ ತುಂಬ ಕಷ್ಟ ಆಯಿತು. Then I think ಅವರು ಹೆಂಗೆ ಹೇಳೋದು, ಆ್ಯಕ್ಟಿಂಗ್ ನಾನು ನೋಡುವಾಗ I think ಯಾವ ವೇರಿಯೇಷನ್ ಕೊಟ್ಟರು, because Prashant garu wants like like eight nine expressions of one dialogue, because obviously as an actor ನಮಗೆ ಎಲ್ಲ ಆ ಥರ ಬೇಕಾಗಿರುತ್ತಲ್ವ. ಸೊ ಇವ್ರನ್ನ ನೋಡುವಾಗ ನನಗೆ ಹೆಂಗಿತ್ತಂದರೆ ಎಲ್ಲ ಎಕ್ಸ್ಪ್ರೆಷನ್ ಯಾವ ಎಕ್ಸ್ಪ್ರೆಷನ್ ಕೇಳಿದ್ರು it will be like so different from each other. So I think it was really nice. And from two years I ನಾವು ವರ್ಕ್ ಮಾಡಿದ್ದೀವಿ. I think is very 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 good actor and you guys should encourage him.
Thank you. And coming to Teja garu. So actually మేము మీ సినిమాలు చిన్నప్పటి నుంచి చూస్తూ ఉన్నాము.
Same, ನನಗೂ ಇನ್ನೂ ಹೇಳಿಲ್ಲ ಏನು, because ನಾವು ರೈಟ್ ನಾವು ಹನುಮಾನ್ ರಿಲೀಸಿಗೆ ಅವರು ತುಂಬ ಅದರಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. His universe is expanding, it will expand. So ನೋಡೋಣ ಫ್ಯೂಚರಲ್ಲಿ.
ಓಕೆ, ಸೊ ಹನ್ನೆರಡಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಫೋರ್ಟೀನ್ತ್ಗೆ
ನಾವೆಲ್ಲರೂ ಎಷ್ಟು ಸೆಲೆಬ್ರೇಟ್ ಮಾಡ್ತೀವಿ, ನಮ್ಮ ಊರಿಗೆ ಹೋಗ್ತೀವಿ, ಆ ಥರ ನಿಮ್ಮ ಊರಿಗೆ ಹೋಗಿ ನಿಮ್ಮ ಊರಲ್ಲೂ ಹನುಮಾನ್ ರಿಲೀಸ್ ಆಗ್ತಾಯಿದೆ. ಫ್ಯಾಮಿಲಿ ಜೊತೆ ಚಿಕ್ಕ ಮಕ್ಕಳಿಂದ ದೊಡ್ಡವರು ಎಲ್ಲರೂ ನೀವು ಸೆಲೆಬ್ರೇಟ್ ಮಾಡಿಕೊಂಡು ಈ ಮೂವಿನೂ ಸೆಲೆಬ್ರೇಟ್ ಮಾಡ್ಕೊಳ್ಳಿ ಅಂತ ನಾವು ಕೇಳ್ತೀವಿ. ಆ್ಯಂಡ್ ಪ್ಲೀಸ್ ಥಿಯೇಟ್ರಲ್ಲಿ ನೋಡಿ. ಅಂದರೆ ಎಲ್ಲರೂ ಥಿಯೇಟ್ರಲ್ಲಿ ನೋಡಬೇಕಂತಾರೆ, ಬಟ್ ಈ ಥರ ಮೂವಿ ಥಿಯೇಟರ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ತೇಜ.